ಕರ್ನಾಟಕದಲ್ಲಿ ಸುಮಾರು 1 ಕೋಟಿ ಜನಸಂಖ್ಯೆ ಇರುವ ಮುಸ್ಲಿಂ ಸಮುದಾಯ ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಉದ್ಯೋಗದಿಂದ ಹಿಂದುಳಿದಿದ್ದಾರೆ. ಸರ್ಕಾರ ಮುಸಲ್ಮಾನರ ಕಲ್ಯಾಣಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯ ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಕಲಬುರ್ಗಿ ಹೇಳಿದ್ದಾರೆ. ಕೊಡಗು ಜಿಲ್ಲೆಯ ಕರ್ನಾಟಕ ಮುಸ್ಲಿಂ ಯೂನಿಟಿ ವತಿಯಿಂದ ಏರ್ಪಡಿಸಲಾಗಿದ್ದ ಮುಸ್ಲಿಂ ಜಾಗೃತಿ ಸಮಾಲೋಚನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಮುಸ್ಲಿಂ ಸಮುದಾಯ ಬಡತನ, ನಿರುದ್ಯೋಗ ಹಾಗೂ ಅನಕ್ಷರತೆಯಿಂದ ನಲುಗುತ್ತಿದ್ದಾರೆ. ಕೇವಲ ವೋಟ್ ಬ್ಯಾಂಕಿಗಾಗಿ ಮಾತ್ರ ಮುಸ್ಲಿಂ ಸಮುದಾಯವನ್ನು ಬಳಸಿಕೊಳ್ಳಲಾಗ್ತಾ ಇದೆ. ಸರ್ಕಾರಗಳು ಅಧಿಕಾರಕ್ಕೇರಿದ ಬಳಿಕ ತಾವು ನೀಡಿದ ಭರವಸೆ, ನಂಬಿಕೆ, ವಿಶ್ವಾಸವನ್ನ ಮರೆತಿದ್ದಾರೆ ಅಂತ ಅಸಮಾಧಾನ ವ್ಯಕ್ತಪಡಿಸಿದರು.
150 ಕಿಲೋಮೀಟರ್ ಕ್ರಮಿಸಿ ಇವತ್ತು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಸಮಾಜ ಒಂದಾಗಬೇಕು. ನಮ್ಮಲ್ಲಿ ಇರ್ತಕ್ಕಂಥ ವಿವಿಧ ಪಂಗಡಗಳ ಜನರು ಒಂದೇ ವೇದಿಕೆ ಮೇಲೆ ಕಾಣಿಸ್ಕೋಬೇಕು. ನಾವೆಲ್ಲ ಗಟ್ಟಿಯಾಗಿ ಇವತ್ತು ಧ್ವನಿ ಎತ್ತಿದ್ರೆ ಸರ್ಕಾರಗಳು ಕೂಡ ನಮ್ಮ ಧ್ವನಿಗೆ ಮಹತ್ವ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಇವತ್ತು ರಾಜ್ಯವನ್ನು ಸುತ್ತಾ ಇದ್ದೇವೆ. ಕರ್ನಾಟಕ ಮುಸ್ಲಿಂ ಯೂನಿಟಿ, ಬಹಳಷ್ಟು ಸಂಘಟನೆಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮುಸ್ಲಿಮರ ಪರ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವು 2022ರಲ್ಲಿ ಜೂನ್ ತಿಂಗಳಲ್ಲಿ ಒಂದು ಅತಿ ದೊಡ್ಡ ಕಾರ್ಯಕ್ರಮವನ್ನ ಬಾಗಲಕೋಟೆ ಜಿಲ್ಲೆಯ ಕಂಟಿ ರೆಸಾರ್ಟ್, ಇಂಥದ್ದೇ ಒಂದು ದೊಡ್ಡ ರೆಸಾರ್ಟ್ ಇದೆ ನಮ್ಮಲ್ಲಿ, ಕಂಟಿ ರೆಸಾರ್ಟ್ ಅಂತ ಹೇಳಿ, ಅಲ್ಲಿ ಒಂದು ದೊಡ್ಡ ಸಭೆಯನ್ನ ಮಾಡಿದ್ವಿ. ಇಡೀ ರಾಜ್ಯದ ಇತಿಹಾಸದಲ್ಲಿ ಅವತ್ತಿನ ದಿನ ನಮ್ಮ ರಾಜ್ಯದ ಬಹುತೇಕ ಉಲೇಮಾಗಳನ್ನ ನಾವು ಅಲ್ಲಿಗೆ ಕರೆಸಿದ್ವಿ. ಎಲ್ಲ ಮಸ್ಲಕ್ಕಿನ ಉಲೇಮಾಗಳು ಆ ಒಂದು ಸಭೆಯಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ನಮ್ಮ ಇಫ್ತಿಯಾರ್ ಕಾಶ್ಮಿ ಅವರಾಗಿರ್ಬೋದು, ಮೌಲಾನಾ ತನ್ವೀರ್ ಹಾಶ್ಮಿ ಅವರಿದ್ರು, ಮೌಲಾನಾ ಜೈನುಲ್ ಆಬಿದೀನ್ ರವರು. ಈ ದೇಶದಲ್ಲಿ ಮತ್ತು ಈ ರಾಜ್ಯದಲ್ಲಿ ಸಾಕಷ್ಟು ಅನ್ಯಾಯವಾದರೂ ಕೂಡ ನಮ್ಮ ಮತಗಳನ್ನ ಪಡ್ಕೊಂಡು ಇವತ್ತು ನಮ್ಮನ್ನ ಆಳ್ಲಿಕ್ಕೆ ಏನು ನಮ್ಮ ಜನಪ್ರತಿನಿಧಿಗಳು ಕೂತಿದ್ದಾರೆ, ಅವರು ಮುಸ್ಲಿಮರ ಪರ ಧ್ವನಿ ಎತ್ತುವಂತ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥ ನೋವು ನಮಗೆ ಕಾಡ್ತಾ ಇದೆ. ಈ ರಾಜ್ಯದಲ್ಲಿ ಬಿಜೆಪಿಯಲ್ಲಿ ಅಧಿಕಾರ ಇರುವಂತಹ ಸಂದರ್ಭದಲ್ಲಿ ನಮ್ಮ ಜನಾಂಗಕ್ಕೆ ಇರ್ತಕ್ಕಂಥ 2B ಮೀಸಲಾತಿಯನ್ನ ರದ್ದು ಮಾಡಿ ಹೋಗ್ಬಿಟ್ರು ಬಿಜೆಪಿ. ಆ 2B ಮೀಸಲಾತಿಯನ್ನ ತಗೋಬೇಕು ಅನ್ನುವಂತ ಏಕೈಕ ಉದ್ದೇಶದಿಂದ ಕರ್ನಾಟಕ ಮುಸ್ಲಿಂ ಯೂನಿಟಿಯನ್ನ ನಾವು ಹುಟ್ಟುಹಾಕಿದ್ವಿ. ಯಾಕಂದ್ರೆ ಧ್ವನಿ ಆ 2B ಮೀಸಲಾತಿ ಬಗ್ಗೆ ಯಾರು ಕೇಳಾಕನೇ ತಯಾರಿಲ್ಲ ನಮ್ಮ ರಾಜ್ಯದಲ್ಲಿ.
ಮುಸ್ಲಿಂ ಸಂಘಟನೆಗಳಾಗಿರ್ಬೋದು, ಮುಸ್ಲಿಂ ಜನಪ್ರತಿನಿಧಿಗಳಾಗಿರ್ಬೋದು, ಮುಸ್ಲಿಂ ಮುಖಂಡರಾಗಿರ್ಬೋದು, ಉಲೇಮಾಗಳಾಗಿರ್ಬೋದು, ಓಟ್ ಹಾಕ್ಲಿಕ್ಕೆ ಎಲ್ಲರೂ ಹೇಳಿದ್ರು, ಕಾಂಗ್ರೆಸ್ ಓಟ್ ಹಾಕ್ರಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ 24 ಗಂಟೆಯಲ್ಲಿ 2B ಮೀಸಲಾತಿಯನ್ನು ನಾವು ಹೊಳ್ಳಿ ಕೊಡ್ತೀವಿ ಅಂತ ಹೇಳಿ ಕಾಂಗ್ರೆಸ್ನವರು ಹೇಳಿದ್ರು. ಅದನ್ನು ನಮ್ಮ ಉಲೇಮಾಗಳು ಕೇಳಿದ್ರು, ನಮ್ಮ ಹಿರಿಯರು ಕೇಳಿದ್ರು, ನಮ್ಮ ಯುವ ಜನಾಂಗ ಕೇಳಿತು. ನಾವು ಮನಿ ಮನಿಗೆ, ಓಣಿ ಓಣಿಗೆ, ಒಂದೊಂದು ಮೊಹಲ್ಲಾಕ್ಕೆ, ಒಂದೊಂದು ಮಸೀದಿಯಲ್ಲಿ ಐಲಾನ್ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ್ವಿ. ಇವತ್ತು 2 ವರ್ಷ ಆಯಿತು, 2B ಮೀಸಲಾತಿಯ ಬಗ್ಗೆ ಧ್ವನಿ ಕೂಡ ಎತ್ತಾ ಇಲ್ಲ. ಕೇಳಿದ್ರೆ ನಮ್ಮ ಸುಪ್ರೀಂ ಕೋರ್ಟಿನ ದಾರಿ ತೋರಿಸ್ತಾರೆ, ಇಲ್ಲ ಆ ಒಂದು ಸಮಸ್ಯೆ ಸುಪ್ರೀಂ ಕೋರ್ಟ್ನಲ್ಲಿದೆ, ನೀವು ಸುಪ್ರೀಂ ಕೋರ್ಟಿನಲ್ಲಿ ಆಗುವಂತ ನಿರ್ಧಾರಕ್ಕೆ ಬದ್ಧರಾಗಬೇಕು. ಹೌದು ಸ್ವಾಮಿ, ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿರುವುದು ಸರ್ಕಾರ ಅಲ್ಲ, ನಮ್ಮ ಒಬ್ಬ ಸಮುದಾಯದ ವ್ಯಕ್ತಿ, ಖಾಸಗಿ ವ್ಯಕ್ತಿ ಇದು 2B ಮೀಸಲಾತಿ ರದ್ದು ಮಾಡಿರುವಂತಹ ನಿರ್ಧಾರ ಸರಿ ಇಲ್ಲ ಅನ್ನುವಂತಹದ್ದಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಗಿದ್ದಾರೆ.
ಕರ್ನಾಟಕ ಮುಸ್ಲಿಂ ಯೂನಿಟಿ ಗೌರವಾಧ್ಯಕ್ಷರಾದ ಜಿಎ ಬಾವಾ ಮಾತನಾಡಿ, ದೇಶಾದ್ಯಂತ ಮುಸ್ಲಿಂ ಸಮುದಾಯ ಶೋಷಣೆ ಹಾಗೂ ದೌರ್ಜನ್ಯಕ್ಕೆ ಒಳಗಾಗ್ತಾ ಇದೆ. ಕರ್ನಾಟಕದಲ್ಲಿ ಮುಸಲ್ಮಾನರ ಮೀಸಲಾತಿಯನ್ನ ಬಿಜೆಪಿ ಸರ್ಕಾರ ರದ್ದುಗೊಳಿಸಿತು. ಆದರೆ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಸರ್ಕಾರ 2B ಮೀಸಲಾತಿ ಬಗ್ಗೆ ಜಾಣ ಮೌನ ವಹಿಸಿದೆ. ಇವರಿಗೂ ಬಿಜೆಪಿಯವರಿಗೂ ವ್ಯತ್ಯಾಸವೇನು ಅಂತ ಪ್ರಶ್ನೆ ಮಾಡಿದರು.
ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಇದು ಸುಲಭ ಕಾರ್ಯಕ್ರಮವನ್ನು ಮಾಡಿದ್ದು. ಇಂಥ ಒಂದು ಕಾರ್ಯಕ್ರಮ ಏರ್ಪಡಿಸಿದ ಅದಕ್ಕೂ ಕೂಡ ಇನ್ನೊಮ್ಮೆ ನಮ್ಮ ಎಲ್ಲ ಯೂನಿಟಿ ಪರವಾಗಿ ನಾನು ಗೌರವಾಧ್ಯಕ್ಷರಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮುಸ್ಲಿಂ ಯೂನಿಟಿ ಇವು ಮೊದಲನೇದಾಗಿ ತಾವು ಯಾಕೆ ಹೋಗಿರ್ಬೋದು, ನಿಮ್ಮ ಮತ್ತೆ ಈ ಒಂದು ಬೇರೆ ಕಮಿಟಿ ಮಾಡಿದ ನನಗೆ ಗೊತ್ತಿಲ್ಲ. ಜಿಲ್ಲಾಧ್ಯಕ್ಷರು ನಮ್ಮ ಲಕ್ಕಿ ಸ್ಟಾರ್ ನಾಸಿರ್ ಅವರಿದ್ದಾರೆ. ಬೇರೆ ಯಾವ ಜಿಲ್ಲೆಯಲ್ಲಿ ಇಲ್ಲಿ ಬಹಳ ಜನ ಬರ್ತಾರೆ ಅಂತ ಹೇಳಿದ್ರು ಇದ್ದಾರೆ. ಈಗ ನೀವು ಒಂದು ಯಾವುದೇ ಒಂದು ಸಂಸ್ಥೆ ಮಾಡುವಾಗ ಬಹಳ ಹುರುಪಿರುತ್ತೆ ಅಲ್ಲ, ಆರಂಭ ಶೂರತ್ವ ಅಂತೇಳಿ ಬಹಳಷ್ಟು ಶುರು ಮಾಡುವಾಗ ವಿಜೃಂಭಣೆ ಶುರು ಮಾಡ್ತೀವಿ, ಜೋರಾಗಿ ಆಗ್ತದೆ, ಪೇಪರ್ ಬರುತ್ತೆ, ನ್ಯೂಸ್ ಬರುತ್ತೆ, ಎಲ್ಲ ಮಾಡ್ತಾರೆ. ಮತ್ತೆ ಕಡೆ ಕಡೆಗೆ ಅದರ ಒಳಗಡೆ ಬಿಕ್ಕಟ್ಟು ಬರುತ್ತೆ, ಒಬ್ರಿಗೊಬ್ರು ಏನಾದ್ರು ಗಲಾಟೆ ಬರುತ್ತೆ, ಮತ್ತೊಂದು ಇನ್ನೊಂದಾಗಿ ಅದು ಅಲ್ಲಿಗೆ ನಾಶ ಆಗುತ್ತೆ. ಇದಕ್ಕೆ ಆರಂಭ ಶೂರತ್ವ ಅಂತ. ಈ ಆರಂಭ ಶೂರತ್ವ ಇರಬಹುದು. ಒಂದು ಒಳ್ಳೆಯ ಉದ್ದೇಶದಿಂದ ಯಾವುದೇ ಕಾರ್ಯಕ್ರಮ ಮಾಡಿದರು, ಯಾವುದೇ ಸಂಘ ಸಂಸ್ಥೆ ಮಾಡಿದ್ರು, ಅದು ರಿಸಲ್ಟ್ ಓರಿಯೆಂಟೆಡ್ ಇರಬೇಕು. ಇದು ಒಂದು ಸಮುದಾಯದ ಉದ್ದೇಶದಿಂದ ತಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದೆ. ಈ ಮುಸ್ಲಿಂ ಯೂನಿಟಿ ಎಂಬುದು ನಮ್ಮಲ್ಲಿ ಬಹಳ ಕಷ್ಟ ಇದೆ. ನಮ್ಮ ಪೊನ್ನಂಪೇಟೆ ಅಲಿಯವರು ಅವರು ಒಂದು ಇಂಥದ್ದೊಂದು ಮಾಡಿದ್ರು, ನನ್ನ ನೆನಪಿನ ಪ್ರಕಾರ ಮೊದಲು ಮಾಡಿದ್ರು, ಅವರು ಮಾಡಿದ್ರು. ಇದರಲ್ಲಿ ಒಂದು 10-16 ಉದ್ದೇಶಗಳಿದೆ. ಎಲ್ಲ ಉದ್ದೇಶ ಕೂಡ ನಮ್ಮ ಒಗ್ಗಟ್ಟು, ಸಂಸ್ಕೃತಿ, ದೇಶ, ಭಾಷೆ ಇದರ ಮೇಲೆ ಹೊಂದ್ಕೊಂಡಿದೆ. ಇದನ್ನು ತಾವು ಈ ರಾಷ್ಟ್ರೀಯತೆ ಇರ್ಬೋದು, ಸಮುದಾಯದಲ್ಲಿ ತೀರಾ ಬಡವರಿಗೆ ಸಹಾಯ ಮಾಡೋದು ಇರ್ಬೋದು, ಶಿಕ್ಷಣಕ್ಕೆ ಆದ್ಯತೆ ಕೊಡೋದು ಇರ್ಬೋದು, ಇವೆಲ್ಲವೂ ಒಂದು 16, ಏನ್ ಜಬ್ಬಾರ್ ಅವರ, 16 ಉದ್ದೇಶಗಳಿದ್ದಾವೆ. ಇದನ್ನು ತಾವು ಎಲ್ಲ ಈಗ ಓದಿ ಹೇಳಿ, ನಾನು ಬೇಕಾದ್ರೆ ಓದಿ ಹೇಳೋದು ಬಹಳ ಉದ್ದ ಇದೆ ಅದು. 16 ಉದ್ದೇಶ ಟೋಟಲ್ ಇಷ್ಟೇ. ಒಗ್ಗಟ್ಟು ಯಾಕಿರಬೇಕು, ಏನು ನಮ್ಮ ಕೆಲಸ ಕಾರ್ಯಕ್ರಮ, ಇದರಿಂದ ಏನು ಲಾಭ ನಾವು ಮಾಡ್ಕೊಳ್ಬೇಕಂಬೋದು. ಈಗ ಜಬ್ಬಾರ್ ಅವರು ಮೊದಲೇ ನಮ್ಮ ಇಲ್ಲಿ ಅಧ್ಯಕ್ಷರು ಮಾತಾಡುವಾಗ ನಮ್ದು ಯಾರು ರಾಜಕೀಯ ಇದಕ್ಕೆ ಇಲ್ಲ ಅಂತ ಹೇಳಿದ್ರು. ವಿವಿಧ ಪಾರ್ಟಿ ಸಂಘಟನೆಯಲ್ಲಿ ಪಾರ್ಟಿ ಇಲ್ಲ ಅಂದರು. ನಮ್ಮ ಅಧ್ಯಕ್ಷ ಮಾತಾಡುವಾಗ ನಮ್ಮನ್ನು ಜನರಲ್ ಸೆಕ್ರೆಟರಿ ಮೇಡಮ್ ಕೊಡಮ್ಮ ಮೇಡಮ್ ಇದ್ದಾರೆ, ಅವರು ಒಂದು ನೋವನ್ನು ಹೇಳ್ಕೊಂಡ್ರು. ಅದು ಪಾರ್ಟಿ ವಿರುದ್ಧ ಇದ್ರ ವಿರುದ್ಧ, ನೋವು ಹಿಂಗಿದೆ ನಡೀತಿರೋದನ್ನೆಲ್ಲ ಒಪ್ತೀವಿ, ಅದನ್ನು ಹೇಳ್ಕೊಂಡ್ರು. ಅದರ ಬಗ್ಗೆ ಇದನ್ನು.
ಇದೇ ಸಂದರ್ಭ ಕರ್ನಾಟಕ ಮುಸ್ಲಿಂ ಯೂನಿಟಿಯ ಕೊಡಗು ಜಿಲ್ಲೆಯ ಅಧ್ಯಕ್ಷರಾಗಿ ಕೆಎ ಯಾಕೂಬ್ ಅವರನ್ನ ಹಾಗೂ ಕೊಡಗು ಜಿಲ್ಲಾ ಯುವ ಘಟಕದ ಅಧ್ಯಕ್ಷರಾಗಿ ಅಮೀನ್ ಮೊಹ್ಸಿನ್ ಅವರನ್ನ ಆಯ್ಕೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಜ್ಯ ಉಪಾಧ್ಯಕ್ಷರಾದ ನಾಸೀರ್ ಇಂಪಾಳ್, ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಎನ್ಎಂ ನೂರ್ ಅಹಮದ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.